Hi, hello, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಇಲ್ಲಿ ಸಖತ್ತಾಗಿ ಇದ್ದೀನಿ. ನಿಮ್ಮೆಲ್ಲರಿಗೂ ನಮ್ಮ ತಮ್ಮನೇಲಿ ನೋಡೇ ಗೊತ್ತಾಗುತ್ತೆ ಇವತ್ತು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂತ. ಇವತ್ತು ಮಾತಾಡ್ತಿರೋದು ಇಲ್ಲಿ ಕಾಣಿಸ್ತಿದೆಯಲ್ಲ CAPACITOR. ಈ CAPACITORನ ಈಗ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ, ಮತ್ತು ಇದ್ರದ್ದು ಟೈಪ್ಸ್ಗಳು ಯಾವ್ದ್ಯಾವ್ದು, ಮತ್ತು ಇದ್ರದ್ದು ಏನೋ ವರ್ಕಿಂಗ್ ಏನು ಅಂತ, ಮತ್ತು ಇದು ನಾವು ಮಲ್ಟಿಮೀಟರ್ ಚೆನ್ನಾಗಿದೆಯೋ ಇಲ್ವೋ ಅಂತ ಹೆಂಗೆ ಚೆಕ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವು ಯಾರಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋನ ಲೈಕ್ ಮಾಡಿ. ಆದಷ್ಟು ನಿಮ್ಗೆ ಗೊತ್ತಿರೋ ಜನ ಹುಡುಗರುಗಳಿಗೆ ಯೂಸ್ ಆಗೋಂಥ ಹುಡು ಮಕ್ಳುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಇವತ್ತು CAPACITOR ಬಗ್ಗೆ ವಿಡಿಯೋ ಮಾಡ್ತಿದ್ದೀವಿ. ಈ CAPACITORನ ಎಲ್ಲಿ ಯೂಸ್ ಮಾಡ್ತಾರೆ ಮತ್ತು ಇದು CAPACITOR ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಈ CAPACITOR ಅಂದರೆ ಏನು ಅಂದರೆ, CAPACITOR ಅಂದರೆ ಇದು ಒಂದು ಎಲೆಕ್ಟ್ರಿಕಲ್ ಎನರ್ಜಿನ ಸ್ಟೋರೇಜ್ ಮಾಡೋ ಡಿವೈಸು. ಈ ಡಿವೈಸು ಒಂದು ಎಲೆಕ್ಟ್ರಿಕ್ ಫೀಲ್ಡಲ್ಲಿ ಯೂಸ್ ಮಾಡ್ತಾರೆ ಅಂತ ಅದಕ್ಕೆ CAPACITOR ಅಂತ ಕರಿತೇವೆ. ಈ CAPACITORಲ್ಲಿ ಇದ್ರ ಯೂಸಸ್ ಏನೇನು ಅಂದರೆ, ಎನರ್ಜಿನ ಸ್ಟೋರೇಜ್ ಮಾಡೋಕ್ಕೆ, ಮತ್ತು ಸಿಗ್ನಲ್ಗಳನ್ನ ಫಿಲ್ಟರ್ ಮಾಡೋಕ್ಕೆ, ಮತ್ತು ಟೈಮಿಂಗ್ ಸರ್ಕ್ಯೂಟಲ್ಲಿ ರೆಸಿಸ್ಟರ್ ಜೊತೆ ಯೂಸ್ ಮಾಡ್ತಾರೆ. ಮತ್ತು ಇನ್ನೊಂದು ಕಪ್ಲಿಂಗು ಮತ್ತು ಡಿ ಕಪ್ಲಿಂಗ್ ಅಂತ ಇರುತ್ತೆ, ಅದರಲ್ಲಿ ಎ ಸಿ ಸಿಗ್ನಲ್ಸ್ನ ಯೂಸಿಂಗ್ ಮಾಡೋದು, you A ಸಿನ ಬ್ಲಾಕ್ ಮಾಡಿ ಡಿ ಸಿನ ಪ್ರೊಡ್ಯೂಸ್ ಮಾಡೋಕ್ಕೆ, ಮತ್ತು ಪವರ್ ಫ್ಯಾಕ್ಟ್ರನ್ನ ಇಂಪ್ರೂವ್ ಮಾಡೋಕ್ಕೆ ಅಷ್ಟರಲ್ಲಿ ಇವನ್ನ ಯೂಸ್ ಮಾಡ್ತಾರೆ. ಮತ್ತು ಇದ್ರ ಟೈಪ್ಸ್ ಏನೇನು ಅಂತ ಅಂದರೆ, ಇದ್ರ ಟೈಪ್ಸಲ್ಲಿ ಇದರಲ್ಲಿ ಒಂದು ಐದು ಥರ ಟೈಪ್ ಬರುತ್ತೆ. ಒಂದು ಫಿಕ್ಸ್ಡ್ CAPACITOR, ಇನ್ನೊಂದು ವೇರಿಯೇಬಲ್ CAPACITOR, ಇನ್ನೊಂದು ಎಲೆಕ್ಟ್ರೋಲೈಟಿಕ್ CAPACITOR. ನಮ್ಮ ಕೈಲಿ ಕಾಣಿಸ್ತಿದೆಯಲ್ಲ ಇದು ಎಲೆಕ್ಟ್ರೋಲೈಟಿಕ್ CAPACITOR. ಇನ್ನೊಂದು ಸೆರಾಮಿಕ್ CAPACITOR ಅಂತ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಪೇಪರ್ ಆರ್ ಪ್ಲಾಸ್ಟಿಕ್ CAPACITOR ಅಂತ ಬರುತ್ತೆ. ಟೋಟಲ್ಲು ಐದು ಥರ CAPACITORಗಳು ಬರುತ್ತೆ. ಬನ್ನಿ ಇದನ್ನ ಚೆನ್ನಾಗಿದೆಯೋ ಇಲ್ವೋ ಮತ್ತು ಇದನ್ನ ಇದನ್ನ ಹೆಂಗೆ ಚೆಕ್ ಮಾಡ್ತಾರೆ ಮಲ್ಟಿಮೀಟರ್ ಯೂಸ್ ಮಾಡಿಕೊಂಡು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ.
ಬನ್ನಿ ನೆಕ್ಸ್ಟು ಈ ಪುಷ್ ಬಟನ್ ಸೆಲೆಕ್ಟರ್ ಸ್ವಿಚ್ನ ಒಂದು ಸಲ ಪುಷ್ ಮಾಡಿದ್ರೆ ಇದು CAPACITOR ಮೋಡು ಬರ್ತದೆ. ಸೇಮ್ ನಾಬು ಇಲ್ಲೇ ಇರಲಿ, ಬರೀ ಈ ಸೆಲೆಕ್ಟರ್ ಸ್ವಿಚ್ನ ಪುಷ್ ಮಾಡೋದ್ರಿಂದ ರೆಸಿಸ್ಟೆನ್ಸಿಂದ ಡಯೋಡು, ಡಯೋಡಿಂದ ಕಂಟಿನ್ಯೂಟಿ, ಕಂಟಿನ್ಯೂಟಿಯಿಂದ ಈಗ CAPACITOR ಮೋಡು ಬಂತು. ಇಲ್ಲಿ CAPACITOR ಫಸ್ಟು ಇನಿಷಿಯಲ್ ಸ್ಟೇಜ್ಗೆ ನ್ಯಾನೋ ಅಂತ ಬರ್ತದೆ, ಇಲ್ಲಿ ಆಟೋ ಮೋಡು ಬಂದಿರುತ್ತೆ. ಬನ್ನಿ ಈಗ CAPACITOR ಟೆಸ್ಟ್ ಮಾಡೋಣ. ಈ CAPACITOR ಬಂದು ಎಲೆಕ್ಟ್ರೋಲೈಟಿಕ್ CAPACITOR. ಎಲೆಕ್ಟ್ರೋಲೈಟಿಕ್ CAPACITORಲ್ಲಿ ಇದು thirty five volts four seventy microfarads ಅಂತ ಇದ್ರ ಮೇಲೆ ಹಾಕಿದ್ದಾರೆ. ನೋಡೋಣ ಎಷ್ಟು ಇದು ತೋರಿಸುತ್ತೆ ಏನು ಅಂತ.
ಹ್ಞೂ ಫೋರ್ ಸೆವೆಂಟಿ ಮೈಕ್ರೋಫೆರಡ್ಸು. ಇದಕ್ಕಿಂತ ಕಡಿಮೆ ವ್ಯಾಲ್ಯೂ ತೋರಿಸ್ತು ಅಂದರೆ ಈ ಕೆಪಾಸಿಟ್ರು ಹೋಗೈತೆ ಅಂತ. ಈಗ for example two hundred microfarads ಇಲ್ಲ ಹಂಡ್ರೆಡ್ ಮೈಕ್ರೋಫೆರಡ್ಸು ಇಲ್ಲ ತೋರಿಸದೆ ಇಲ್ಲ, ಈ ಥರ ಇತ್ತು ಅಂತ ಅಂದರೆ ಈ ಕೆಪಾಸಿಟ್ರು ಹೋಗೈತೆ ಅಂತ. ಇದರಲ್ಲಿ ಪ್ರೋಬ್ಸ್ನ ಉಲ್ಟಾ ಮಾಡಿ ಕೂಡ ನಾವು ಟೆಸ್ಟ್ ಮಾಡ್ಬೋದು. ಈಗ four seventy three point two microfarads. ಅದಾದಮೇಲೆ ಇನ್ನು ಬೇರೆ ಇನ್ನೊಂದು ವ್ಯಾಲ್ಯೂ ಐತೆ, ಇನ್ನೊಂದು ವ್ಯಾಲ್ಯೂನ ಟೆಸ್ಟ್ ಮಾಡೋಣ. ಇದು hundred microfarads twenty five volts ಅಂತ ಐತೆ. ಹ್ಞೂ ನೂರ ಆರು ನೂರ ಏಳು ಮೈಕ್ರೋಫೆರಡ್ಸ್ ಅಂತ ಬರ್ತಾ ಇದೆ. ಇದಕ್ಕಿಂತ ಕಡಿಮೆ ಬಂತು, ಇಲ್ಲಿ ಏನು ಬರೆದಿದ್ದಾರೆ, ಇದಕ್ಕಿಂತ ಕಡಿಮೆ ಬಂತು ಅಂದರೆ ಈ ಕೆಪಾಸಿಟ್ರು ಹೋಗೈತೆ, ಅಂದರೆ ಇದ್ರದ್ದು ಪ್ರಾಪರ್ಟಿ ಕಳ್ಕೊಂಡೈತೆ, ಕೆಪಾಸಿಟೆನ್ಸು ಕಡಿಮೆ ಆಗೈತೆ ಅಂತ ನಾವು ಗುರುತಿಸ್ಬೋದು.
ಈಗ ಈ ವಿಡಿಯೋದಲ್ಲಿ ನೀವು CAPACITOR ಬಗ್ಗೆ ಒಂದು ಸ್ವಲ್ಪನಾದ್ರು ಮಾಹಿತಿ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀವಿ. ಇದರಲ್ಲಿ CAPACITOR ಅಂದರೆ ಏನು ಅಂತ ತಿಳಿಸ್ಕೊಟ್ಟಿದ್ದೀವಿ, ಮತ್ತು ಇದರಲ್ಲಿ ಟೈಪ್ಸು, ಮತ್ತು ಇದರಲ್ಲಿ ಯೂಸಸ್ಸು, ಮತ್ತು ಇದನ್ನ ಮಲ್ಟಿಮೀಟರ್ ಹೆಂಗೆ ಚೆಕ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀವಿ. ಈ ವಿಡಿಯೋ ಯಾರಿಗಾದ್ರು ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ನಮ್ಮ ಹತ್ರ ಇಲ್ಲಿ ಕಾಣಿಸ್ತಿರ್ಬೋದು ಇದೊಂದು ಡಿವೈಸ್ ಇದೆ. ಈ ಡಿವೈಸ್ನ ಆಲ್ಮೋಸ್ಟು ರೈತರುಗಳು ಯೂಸ್ ಮಾಡ್ತಾರೆ. ಈ ಡಿವೈಸ್ನ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಮತ್ತು ಇದಕ್ಕೆ ಏನಂತಾರೆ ನೋಡ್ಕೊಳ್ಬೋದು. ಕ್ಲೀನಾಗಿ ನೋಡ್ಕೊಳ್ಳಿ, ಎಲ್ಲಿ ಎಲ್ಲಿ ಯೂಸ್ ಮಾಡ್ತಾರೆ ಮತ್ತು ಇದ್ರ ಬಗ್ಗೆ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ ಹೇಳಿದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆವಾಗ ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡಿ ಇದ್ರ ಬಗ್ಗೆ ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀವಿ ನಾವು. ಯಾರ್ಯಾರು ಈ ಡಿವೈಸ್ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇವತ್ತಿನ ವೀಡಿಯೋ ನಿಮ್ಗೆ ಯಾರು ಇಷ್ಟ ಆದರೆ ನಮ್ಮ ಚಾನಲ್ಗೆ ನಾನು ಆವಾಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.